ಒಬ್ಬ ಬಹಳ ದೊಡ್ಡ ಪೈಲ್ವಾನ ಪ್ರಸಿದ್ಧ ಕುಸ್ತಿ ಪೈಲ್ವಾನ ಆತನನ್ನ ಕಣದಲ್ಲಿ ಸೋಲಿಸೋರು ಯಾರು ಇಲ್ಲ ಅನ್ನುವಷ್ಟರ ಮೆಟ್ಟಿಗೆ ಪ್ರಸಿದ್ಧ ಆತನನ್ನ ಸೋಲಿಸ್ಲಿಕ್ಕೆ ಬೇರೊಂದು ರಾಜ್ಯದ ಪೈಲ್ವಾನ ಬರ್ತಾನೆ ಆತನ ಊರನ್ನ ಪತ್ತೆ ಹಚ್ಚಿಕೊಂಡು ಆ ಊರಿನಲ್ಲಿ ಆತನ ಮನೆಯ ವಿಳಾಸವನ್ನ ಪಡೆದುಕೊಂಡು ಮನೆಗೆ ಹೋಗ್ತಾನೆ ಇದು ಇಂತಹ ಪೈಲ್ವಾನರ ಮನೆಯೇ ಹೌದು ಒಬ್ಬ ಹೆಣ್ಮಗಳು ಬಾಪಾ ಅಂತ ಕರೆದ್ಲು ನೀನಾರಮ್ಮ ಆ ಪೈಲ್ವಾನನ ತಾಯಿ ನಾನು ಬಾ ಏನು ಬೇಕಾಗಿತ್ತು ಆ ಪೈಲ್ವಾನನ ನೋಡ್ಬೇಕಾಗಿತ್ತು ಅಷ್ಟೇ ಅಲ್ಲ ಆತನ ಕೂಡ ಕುಸ್ತಿ ಆಡಿ ಆತನ ಸೋಲಿಸ್ಬೇಕಂತ ನಾ ಬಂದಿದ್ದೇನೆ ಅವನಿರೋದೇ ಕುಸ್ತಿ ಆಡಾಕ ಸೋಲು ಗೆಲುವು ಆ ನಂತರದ ಮಾತು ಬಾ ತಮ್ಮ ಒಳಗೆ ಒಂದು ಚಾಪಿ ಹಾಸಿ ಕುಂದ್ರಿಸಿದ್ಲು ಆ ಕ್ಷಣದೊಳಗೆ ರುಮಾಲಿಸುತ್ತಿದ್ದ ಅದನ್ನ ತಗದು ತಳಗಿಟ್ಟ ಅಪ್ಪ ಒಂದಿಷ್ಟು ಮುಖ ತೊಳಿ ಅಮ್ಮ ನೀರು ಕೊಡು ನೀರು ಕೊಟ್ಲು ಅವ ಮುಖ ತೊಳಿಲಿಕ್ಕೆ ಹೋದಾಗ ಆ ರುಮಾಲ ತಗದು ಎಲ್ಲಿ ಇಟ್ಟಿದ್ಲು ಅಂತಂದ್ರ ತೊಲಿ ತೊಲಿ ಅಂತಿದ್ವಲ್ಲ ಮ್ಯಾಲೆ ಗೊತ್ತ ಆ ತೊಲಿನ ಎಡಗೈಲಿ ಎತ್ತಿ ಆ ಬೋಧನೆ ಸಿಗಿಸ್ ಪಟಗ ಪೈಲ್ವಾನ ಅಲ್ಲ ಪೈಲ್ವಾನನ ಅವ್ವ ಪೈಲ್ವಾನನ ಅವ್ವ ಎಡಗೈಲಿ ನಾ ಹೇಳಕತ್ತಿದ್ದು ತೊಲಿ ಮಡಿಗಿ ತೊಲಿ ಅದನ್ನ ಹಿಂಗ ಎತ್ತಿ ಅದರ ಬುಡಕ ಅವನು ಪಟಗಾನ ನೆಲದ ಮೇಲೆ ಪಟಗ ಇಟ್ಟಾಳ ಮುಖ ತೊಳ್ಕೊಂಡು ಬಂದ ಕೂಡಲೇ ತಮ್ಮ ಊಟ ಕುಂತು ಬಿಡಿ ಈಗ ಉಂಡ ಹೋಗ್ಬಿಡಿ ಅಂತ ಮಗನಿಗೆ ಹೇಗೆ ಊಟ ಮಾಡಿಸ್ತಾ ಇದ್ಲಲ್ಲ ಆ ಮಗನನ್ನ ಸೋಲಿಸ್ಬೇಕಂತ ಬಂದಿರುವಂತಹ ಆ ಪೈಲ್ವಾನನಿಗೂ ಕೂಡ ಅದೇ ಪ್ರೀತಿ ಅದೇ ವಾತ್ಸಲ್ಯ ಅದೇ ರೀತಿ ಊಟ ಕುಂದ್ರಿಸಾಳೆ ಒಂದು ಹದಿನೈದು ಇಪ್ಪತ್ತು ರೊಟ್ಟಿ ಕೊಟ್ಟಾಳ ಹೌದು ನಮ್ಮ ಪೈಲ್ವಾನ್ರು ಹದಿನೈದು ಏನೋ ಹದಿನೈದು ಕರಗಿಸು ತಾಕತ್ತಿತ್ತು ಅವರಿಗೆ ಅಷ್ಟೊಂದು ರೊಟ್ಟಿಗಳನ್ನು ಕೊಟ್ಟು ಅದರೊಳಗೆ ಒಂದು ಮುಟ್ಟಿಗೆ ಎಷ್ಟು ಇಟ್ಟು ಒಂದಿಷ್ಟು ಎಣ್ಣೆ ಹಾಕ್ಬೇಕಲ್ಲ ಪಲ್ಯ ಇಲ್ತಮ್ಮ ನೀ ಬರೋದು ನಂಗೆ ಗೊತ್ತಿದ್ದಿಲ್ಲ ಒಂದಿಷ್ಟು ಎಣ್ಣೆ ಚಟ್ನಿ ಹಾಕ್ಕೊಂಡು ಈ ರೊಟ್ಟಿ ಆಯ್ತಮ್ಮ ಹಂಗ ಮಾಡ್ತೀನಿ ಎಣ್ಣೆ ಹಾಕ್ಬೇಕಲ್ಲ ಎಣ್ಣೆ ತರ್ಲಿಲ್ಲ ಅಕ್ಕಿ ಒಂದು ಬಗಸಿ ಕುಸುಬಿ ತಗೊಂಡು ಬಂದ್ಲು ಆ ಕುಸುಬಿ ತಗೊಂಡ್ ಬಂದು ಹಿಂಗ ಹಿಂಡಿದ್ಲ ಹುಡುಗ ಕುಸುಬಿನ ಕೈಯಾಗಿ ಹಿಡ್ಕೊಂಡು ಹಿಂಡತಾಳ ಆ ಕುಸುಬಿ ಒಳಗಿನ ಎಣ್ಣೆ ಒಷ್ಟು ತಳಗ ರೊಟ್ಟಿಯಾಗಿ ಬಿತ್ತು ಅದನ್ನ ಸಿಪ್ಪಿ ಹೋಗದ್ಲು ಅವನಿಗೆ ಆಗಲಿ ಎದಿ ದಸಕ್ ಕಂಡಿತ್ತು ಎಲ್ಲಿ ಕಂಡಿದ್ದಿಲ್ಲ ಇದೇನಿದು ಈ ಮುದುಕಿನ ಈಟೈತಿ ಇನ್ನು ಅವೈಟು ಇರ್ಬೇಕು ಅಂತೇಳಿ ಆದರೂ ಸುಧಾರಿಸಿಕೊಂಡು ಹುಡುಗ ಅದ ಹಿಂಡಿ ಒಳಗೇನೆ ಎಣ್ಣೆ ಕಲಿಸಿಕೊಂಡು ಉಂಡು ಹೊರಗೆ ಬಂದ ಪಟಗ ಹುಡುಕ್ತಾನ ಪಟಗಿಲ್ಲ ಅಪ್ಪ ಏನ್ ಹುಡುಕಾಕತ್ತಿ ಅಮ್ಮ ನನ್ ಪಟಗ ಇಟ್ಟಿದ್ದೆ ಇಲ್ಲಿ ಪೈಲ್ವಾನ್ ಪಟಗ ನೆಲದ ಮೇಲೆ ಇರಬಾರ್ದಮ್ಮ ಅದಕ್ಕೊಂದು ತಟಗ ಮ್ಯಾಲಿಟ್ಟಿ ಎಲ್ಲಿ ಇಟ್ಟಿ ಹೆಂಗಿಟ್ಟಿ ಹಿಂಗಿಟ್ಟೆ ಅಂತ ಹೇಳಿ ಹಿಂಗೆ ಎತ್ತಿ ಕೊಟ್ಟ ಅವ್ರು ಕೈಯಾಗ ಇವನಾಗ್ಲೇ ಬಿದ್ದ ಹೋಗಿದ ಅಲ್ಲಿ ಅಲ್ಲಿ ಬೀಳೋದ್ರ ಬದಲಿ ಸುಮ್ಮ ಇಲ್ಲೇ ಬಿದ್ದಿ ನನ್ ಇಪ್ಪತ್ತೈದು ಮೂವತ್ತು ವರ್ಷದ ಮಗನ ಹಡಿದಿರುವಂತಹ ಹೆಣ್ಮಗಳ ಎಡಗೈ ರಟ್ಟಿ ಒಳಗ ಮನಿ ತೊಲಿಯತ್ತುವಂತಹ ತಾಕತ್ತಿತ್ತು ಅಂತಹ ದೇಹಗಳು ಈ ದೇಶದೊಳಗೆ ಇದ್ದವು ಈಗ ತಂಬಿಗೆ ಎತ್ತಕ್ಕಾಗುವುದು ತಂಬಿಗೆ ನಾ ಹೇಳಕೆ ಇಲ್ಲ ಇಲ್ಲ ದೇಹದೊಳಗೆ ಏನೂ ಇಲ್ಲ ಇಲ್ಲ ನಾ ಮನೆ ಹೊಂಟಿದ್ದೆ ಮನೆ ಹೊಂಟಿದ್ದೆ ಅಲ್ಲೇ ಅವ್ರು ಸಿಗ್ನಲ್ ಬಿದ್ದು ಗಾಡಿ ತರ್ಬಿಸಿದ ನಮ್ಮ ಹುಡುಗ ಒಂದು ಹುಡುಗ ಹೊರಟಿತ್ತೆ ಎದ್ರಿಗೆ ಹುಡುಗ ಪ್ಯಾಂಟ್ ಹಾಕೊಂಡು ಹೊರಟಿತ್ತು ನಾ ನಮ್ಮ ಹುಡುಗಿ ಹೇಳಿದೆ ಏ ತರ್ಬಸ್ ತರ್ಬಸ್ ಆ ಹುಡುಗ ಬಂದಿಟ್ಟು ಹೇಳುನು ಏನ್ ಹೇಳ್ತಿರೇ ಅಜ್ಜಾರ ಅದ ಪ್ಯಾಂಟ್ ಬಿಚ್ಚಿ ಬೀಳಾಕತೈತಿ ಅದಕ್ಕೆ ಗೊತ್ತೇ ಇಲ್ಲ ಹೇಳುನು ಅಂತಂದೆ ನೋಡಲ್ಲ ಆಗ್ಲಿ ಎರಡು ಜ್ಯೋತ್ ಬಿದ್ದೈತಿ ಹಿಂದ ಅಂದೆ ಅವ ಹೇಳ್ದ ಅಜ್ಜಾರ ಹಿಂಗಿಲ್ಲ ಹಿಂಗಿಲ್ರಿ ಅದು ಬಿಳಾಕತಿಲ್ಲ ಇರದ ಹಂಗ ಅಂದ ನಿಮಗೆ ಕನ್ನಡದೊಳಗೆ ಬಿಚ್ಚಿ ಹೇಳ್ತೀನಿ ಹುಡುಗರು ಪ್ಯಾಂಟ್ ಹಾಕ್ಯಾವ ಆ ಪ್ಯಾಂಟ್ ಹಾಕ್ಯಾವಲ್ಲ ಅವು ಎಂತ ಪ್ಯಾಂಟ್ ಏನೋ ಅಂತಾರ ನನಗೆ ಅದು ಗೊತ್ತಿಲ್ಲ ನಾ ಜೀವನ್ದಾಗ ಪ್ಯಾಂಟ್ ಹಾಕೇ ಇಲ್ಲ ಎಂತ ಪ್ಯಾಂಟ್ ಒಂದ ಮಾತ್ನಾಗ ಹೇಳೇನು ಬಿಚ್ ಹೇಳೇನು ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ ಈಗಿನ ಹುಡುಗರು ಕುಂಡ್ಯಾಗ ಲಿಂಬೆ ಹಣ್ಣಿನಾಟ ಕಾಂಡಿಲ್ಲ ಹಂಗ ಚಾನ್ ಅಳಗಾಡ್ತೈತ್ ಹಂಗ ಅದ ಒಂದು ಫ್ಯಾಷನ್ ಅದು ಇವರು ತರುಣ್ರೆ ಇವರು ಈ ದೇಶದ ಆಸ್ತಿ ಆಗಬಲ್ರೇ ಇವರು ಈ ದೇಶವನ್ನು ಉಳಿಸಬಲ್ಲರೇ ಇಂತಹ ದುರ್ಬಲ ದೇಹಗಳನ್ನು ಇಟ್ಟುಕೊಂಡು ನಾವು ದೇಹದ ಸಂಪತ್ತನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಇಂತಹ ಯುವಕರನ್ನ ನೋಡಿ ಈಗಿನ ಹೆಣ್ಮಕ್ಳು ಅವರಿಗೆ ಹೆಸರಿಡಾಕತ್ತಾರ ಅವರು ಹಿಡುದ್ರೊಳಗ ನಮ್ಮನ್ನು ಬಳಕೆ ಮಾಡ್ಕೊಳ್ ಹಾಕ ನಾವು ಅವ್ರನ್ನ ಬಿಡಿಸುವಂತೇಳಿ ಯಾವ್ದೋಣಗಳು ಧಾರವಾಡದಾಗ ಒಂದು ಮಠ ಹುಬ್ಬಳ್ಳಿ ಆಗೋ ಒಂದು ಮಠ ನಮ್ಮ ಮನೆಯವರು ತಗೊಂತಾರೆ ಮಠ ಅವ್ರ ಮನೆಯವ್ರ ತಗೊಳ್ಳುವ ಕಂಠ ಮಠಕ್ಕೆ ಈ ಮಠಗಳನ್ನ ಯಾಕೆ ಸೇರಿಸಬೇಕಪ್ಪ ನಾ ಕೇಳಿ ಅವ್ರ ಮನೆಯವ್ರು ತಗೊಳ್ಳು ಕಂಠ ಮಠಕ್ಕೆ